ನೆಚ್ಚಿನ ಶಿಕ್ಷಕರಿಗೆ ಹಳೆ ವಿದ್ಯಾರ್ಥಿಗಳಿಂದ ಆತ್ಮೀಯ ಬೀಳ್ಕೊಡುಗೆ. ಸುಮಾರು ಹನ್ನೆರಡು ವರ್ಷಗಳ ಕಾಲ ಕೆಲಸ ನಿರ್ವಹಿಸಿದ ಶಿಕ್ಷಕ ಆದಿನಾರಾಯಣ್. ಚಿಂತಾಮಣಿ ತಾಲೂಕಿನ ಹಿರೇಕಟ್ಟಿಗೇನಹಳ್ಳಿ ಗ್ರಾಮದಲ್ಲಿ ಇರುವ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸುಮಾರು ಹನ್ನೆರಡು ವರ್ಷಗಳಿಂದ ತಮ್ಮ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡ ವಿಜ್ಞಾನ ಶಿಕ್ಷಕರಾದ ಎನ್ಆರ್ ಆದಿ ನಾರಾಯಣ್ ರವರನ್ನು ಎರಡು ಸಾವಿರ ಹತ್ತೊಂಬತ್ತು ಇಪ್ಪತ್ತು, ಎರಡು ಸಾವಿರ ಇಪ್ಪತ್ತು ಇಪ್ಪತ್ತೊಂದು ಮತ್ತು ಎರಡು ಸಾವಿರ ಇಪ್ಪತ್ತೊಂದು ಇಪ್ಪತ್ತೆರಡನೇ ಸಾಲಿನ ವಿದ್ಯಾರ್ಥಿಗಳು ಸನ್ಮಾನಿಸಿ ಆತ್ಮೀಯವಾಗಿ ಬೀಳ್ಕೊಟ್ಟರು. ಹಳೆ ವಿದ್ಯಾರ್ಥಿಗಳು ಹನ್ನೆರಡು ವರ್ಷಗಳಿಂದ ಸೇವೆ ಸಲ್ಲಿಸಿ ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡುವಲ್ಲಿ ಶ್ರಮಿಸಿದ ಶಿಕ್ಷಕನಿಗೆ ಹಬ್ಬದ ಮಾದರಿಯಲ್ಲಿ ಸನ್ಮಾನಿಸಿದರು. ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಟೇಶ್ ಮಾತನಾಡಿ, ತಮ್ಮ ಗ್ರಾಮಕ್ಕೆ ಬಂದ ಈ ಶಿಕ್ಷಕ ಕೇವಲ ಪಾಠ ಮಾಡುವುದು ನಮ್ಮ ಜವಾಬ್ದಾರಿ ಎಂಬ ಮನೋಭಾವನೆಯನ್ನು ತೊರೆದು ಗ್ರಾಮದ ಪ್ರತಿಯೊಬ್ಬರ ಸಹಕಾರ ಪಡೆದು ಮಾದರಿ ಶಾಲೆಯನ್ನಾಗಿ ಪರಿವರ್ತಿಸಿದರು. ಇವರಿಂದ ಕಲಿತ ನಮ್ಮ ಮಕ್ಕಳು ಉತ್ತಮ ವ್ಯಾಸಂಗ ಮಾಡುತ್ತಿದ್ದಾರೆ. ಎಲ್ಲಾ ಮಕ್ಕಳಲ್ಲಿ ಶಿಸ್ತು ರೂಢಿಸಿ ಮುತ್ತಿಗೆ ಶಾಲೆಗೆ ಕೀರ್ತಿ ತಂದ ಶಿಕ್ಷಕರನ್ನು ಬೇರೆಡೆ ಕಳುಹಿಸಲು ನೋವಾಗುತ್ತಿದೆ. ಆದರೆ ಸರ್ಕಾರಿ ಆದೇಶವಾಗಿರುವುದರಿಂದ ಇತರೆ ಶಾಲೆಯ ಮಕ್ಕಳಿಗೂ ಅವರ ಸೇವೆ ಲಭಿಸಲಿ ಎಂದರು. ಈ ಸಂದರ್ಭದಲ್ಲಿ ಶಿಕ್ಷಕರಾದ ಶ್ರೀಧರ್ ಬಾಬು, ಶ್ರೀನಿವಾಸ್, ಶಿಲ್ಪಶೆಟ್ಟಿ, ರಘುನಾ, ನಾಗೇಶ್, ಮುನಿರಾಜು, ರೆಡ್ಡಮ್ಮ, ಸುಮಾ, ಸಂಧ್ಯಾ, ಹಳೆ ವಿದ್ಯಾರ್ಥಿಗಳಾದ ಕಿರಣ್ ಕುಮಾರ್, ದರ್ಶನ್ ಜೆಎ, ಶರಣ್ ಕುಮಾರ್, ಶಿವಕುಮಾರ್, ಕೃಷ್ಣಮೂರ್ತಿ, ಕೀರ್ತನ್ ಕೆಎಂ, ಕವನ, ಕಾವ್ಯ, ಅನುಷಾ, ನಿತ್ಯ, ವಿನೋತ, ನವೀನ, ನಂದೀಶ್, ಚಂದನ ಎನ್ ಜಿ, ಗಗನಶ್ರೀ, ಸೌಮ್ಯ, ಸಿಂಧು, ಸಂಗೀತ, ಪವನ್, ಗೌತಮ್, ಮಹೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ನಾರಾಯಣಪ್ಪ ಸರ್ಗ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಇದೇ ರೀ ಈ ವರ್ಷದಲ್ಲಿ ಗಾಂಧಿ ಜಯಂತಿ, ಈ ಗಾಂಧಿ ಜಯಂತಿ ಹಬ್ಬ ಹಬ್ಬದ ವಾತಾವರಣ ಇದು. ಈ ಹಬ್ಬದ ವಾತಾವರಣದಲ್ಲಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆದರೆ ಸನ್ಮಾನ ಕಾರ್ಯಕ್ರಮ ಇಡೀ ಈ ಟೀಚರ್ಸು ಅವ್ರು ಬೇರೆ ಇವರು ಬೇರೆ ಅಂತೇನೆಲ್ಲ, ಎಲ್ಲ ಟೀಚರ್ಸೂ ಇಲ್ಲಿರೋ ಟೀಚರ್ಸು ಪಿ ಟಿ ಸರ್ ತವನಿಕ ಎಲ್ಲ ಟೀಚರ್ಸು ಚೆನ್ನಾಗಿ ನಮ್ಗೆ ಒಳ್ಳೆ ಪಾಠ ಮಾಡ್ತಾ ಇದ್ದಾರೆ. ಅಲ್ಲ, ಇದು ವಿದ್ಯಾರ್ಥಿಗಳಿಗೆ ಒಳ್ಳೆ ಪಾಠ ಮಾಡ್ತಾ ಇದ್ದಾರೆ, ಒಳ್ಳೆ ಮಾರ್ಕ್ಸನ್ನು ತರ್ತಾ ಇದ್ದಾರೆ. ಅದರಲ್ಲಿ ಎ ಎನ್ ಸಾರು ವಿಜ್ಞಾನದಲ್ಲಿ ಈ ಸರಿ ನೈಂಟಿ ಪರ್ಸೆಂಟು ಮಾರ್ಕ್ಸು ತಗೊಂಬಂದಿದ್ದಾರೆ. ಆದರೆ ಎಲ್ಲ ವಿದ್ಯಾ ವಿದ್ಯಾರ್ಥಿಗಳಿಗಿಂತ ನಮ್ಮ ನಮ್ಮ ಶಾಲೆಯಲ್ಲಿ ಮೂವಾರು ಮೂವಾರು ವಿದ್ಯಾರ್ಥಿಗಳು ವಿಜ್ಞಾನದಲ್ಲಿ ನೈಂಟಿ ಪರ್ಸೆಂಟ್ ತೆಗೆದಿದ್ದಾರೆ. ಇನ್ನು ಮುಂದೆ ಎಲ್ಲ ಟೀಚರ್ಸ್ಗೂ ಅದೇ ರೀತಿ ಒಳ್ಳೆ ಪರ್ಸೆಂಟೇಜ್ ತೆಗೆದು ನಮ್ಮ ಶಾಲೆಗೆ ಒಳ್ಳೆಯ ಹೆಸರು ತರಲಿ ಅಂತೇಳಿ ನಾನು ಭಾವಿಸುತ್ತಾ, ಈಗ ಹಳೆ ವಿದ್ಯಾರ್ಥಿಗಳನ್ನ ಸ್ವಲ್ಪ ಮಾತಾಡಬೇಕಾಗಿದೆ. ಹಳೆ ವಿದ್ಯಾರ್ಥಿಗಳು ಕಿರಣ್ ಅಂತ ನಮ್ಗೆ ಹೇಳಿದರು. ಈಗ ಏನಿಲ್ಲ, ಇಲ್ಲಿ ಒಂದು ಗಣಿ ಇದು ಗಣಪತಿ ವಿಗ್ರಹ ಸ್ಥಾಪನೆ ಮಾಡಬೇಕಾಗಿದೆ.
ಗಣಪತಿ ಒಂದು ಆಂಜನೇಯನು. ಆಂಜನೇಯನಂದರೆ ಇಲ್ಲಿ ಈ ಸ್ವಲ್ಪ ವಾತಾವರಣ ಕೆಟ್ಟಿದೆ. ಇಲ್ಲಿ ಆ ವಾತಾವರಣ ಕೆಟ್ಟಿರೋದ್ರಿಂದ ಆಂಜನೇಯನು ಗಣಪತಿ ನಾವು ಅದಕ್ಕೆ ಎಸ್ ಡಿ ಎಂ ಸಿ ಅವರು ಸಹಾಯ ಆಗ್ತೀರಿ. ಕಿರಣ್ ಅವರು ಅದಕ್ಕೆ ನಾವು ಎಲ್ಲ ಹಳೆ ವಿದ್ಯಾರ್ಥಿಗಳು ನಮ್ಮ ಸಹ ಸಹಾಯಧನ ಕೊಡ್ತೀವಿ. ಗಣಪತಿ ವಿಗ್ರಹ ಆಂಜನೇಯನ ವಿಗ್ರಹ ಎರಡೂ ನಿಲ್ಸೋಣ ಅಂತ ಹೇಳಿದ್ದಾರೆ. ಅದಕ್ಕೆ ನೀವೆಲ್ಲ ಮನ್ಸು ಮಾಡಿ ಹಳೆ ವಿ ಹಳೆ ವಿದ್ಯಾರ್ಥಿಗಳು ನಮ್ಮ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ ಸರ್ ಕೈ ಏನು ನಿಮ್ಮ ಕೈಯಲ್ಲಿ ಇದಾತದ ಅದು ಅನುದಾನವನ್ನು ಕೊಟ್ಟರೆ ಈಗ ಇಲ್ಲಿ ಗಣಪತಿ ಮತ್ತು ಆಂಜನೇಯನು ವಿಗ್ರಹ ಎರಡೂ ಸ್ಥಾಪನೆ ಮಾಡಿದರೆ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಗ್ತದೆ. ಇಲ್ಲಿ ಪಕ್ಕದಲ್ಲಿ ಮಶಾಣ ಮಶಾಣಗಳಿವೆ. ಆ ಮಶಾಣಗಳಿರೋದ್ರಿಂದ ಮಕ್ಕಳು ಎಷ್ಟೋ ಜನ ಭಯ ಬೀಳ್ತ ಭಯ ಬಿದ್ದಿದ್ದಾರೆ. ಹೋದ ವರ್ಷದಲ್ಲಿ ಮನೆಗೂ ಹೋಗಿದ್ದಾರೆ. ಅದಕ್ಕೇನೋ ಒಂದು ದೇವರ ಒಂದು ಅನುಗ್ರಹ ಇರಲಿ ಮತ್ತು ವಿದ್ಯಾ ಗಣಪತಿ ನಿಮಗೆಲ್ಲ ಒಳ್ಳೆ ವಿದ್ಯೆ ಕೊಡಲಿ. ಎ ಎನ್ ಸರ್ ಮುಖಾಂತರ ಈ ನಾನು ಈ ಒಂದು ನಾಲ್ಕು ಮಾತು ಹೇಳಕ್ಕ ನಿಮ್ಮ ಹಳೆ ವಿದ್ಯಾರ್ಥಿಗಳಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಅದಕ್ಕೆ ನೀವೆಲ್ಲ ಮನ್ಸು ಮಾಡಿ ಒಂದು ವಿದ್ಯಾ ವಿದ್ಯಾ ಗಣಪತಿ ಆಂಜನೇಯನ ವಿಗ್ರಹ, ಆಂಜನೇಯನ ನಂತರ ಕಲ್ಲಲ್ಲಿ ಕೆತ್ತಿರೋದು. ಈ ವಿದ್ಯಾ ಗಣಪತಿ ಅಂದರೆ ಒಂದು ಚಿಕ್ಕದು ವಿಗ್ರಹ ಒಂದು ಪ್ರತಿಷ್ಠಾಪನೆ ಮಾಡೋಣ. ನೀವೆಲ್ಲ ಸೇರಿ ನಮ್ಗೆ ಒಟ್ಟುಗೂಡಿಸಿದ್ರೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರು ನಾವು ಎಲ್ಲ ಒಟ್ಟುಗೂಡಿಸಿ ಒಂದಿನ ಈ ಈ ದಸರಾ ಬಂದಾಗ ಅದನ್ನ ಪ್ರತಿಷ್ಠಾಪನೆ ಮಾಡಿಬಿಟ್ಟು ಒಂದಿದು ಅನುಷ್ಠಾನಕ್ಕೆ ತರೋಣ ಅಂತ ಹೇಳ್ತಾ ನಾವು ಇನ್ನು ಮತ್ತೊಂದು ಸರಿ ನಮ್ಮ ಎ ಎನ್ ಸರ್ಕ ಮೈಲಾಂಡಹಳ್ಳಿಯಲ್ಲಿ ಹೈಸ್ಕೂಲಲ್ಲಿ ಒಳ್ಳೆ ಇನ್ನೂ ಬಹುಮಾನ ಇದು ಮಾಡಿ ಬರಲಿ ಅಂತ ಹೇಳ್ಬಿಟ್ಟು ಇನ್ನೂ ಸನ್ಮಾನಗಳು ಸಿಕ್ಕಲಿ ಅಂತೇಳಿ ನಾನು ಭಾವಿಸುತ್ತಾ.
ನನ್ನನ್ನು ಜ್ಞಾಪಕ ಇಟ್ಕೊಂಡಿದ್ದು ನಮಗೆ ಸನ್ಮಾನ ಮಾಡಬೇಕು ಬನ್ನಿ ಅಂತೇಳಿ ಕರೆದಿರ್ತಕ್ಕಂಥ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೊಂದು ಇಪ್ಪತ್ತೆರಡ ಸಾಲಿನ ಎಲ್ಲ ಆತ್ಮೀಯ ಹಳೆ ವಿದ್ಯಾರ್ಥಿಗಳೇ, ಮೊದಲನೇದಾಗಿ ಇವತ್ತು ಇಬ್ಬರು ನಮ್ಮ ದೇಶದ ಮಹಾನ್ ವ್ಯಕ್ತಿಗಳಾಗಿರ್ತಕ್ಕಂಥ ರಾಷ್ಟ್ರಪತಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮತ್ತು ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಹುಟ್ಟಿದ ದಿನ ಇವತ್ತು. ಇದೇ ದಿನದಂದು ನನಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇರೋದು ನನಗೆ ಬಹಳ ಸಂತೋಷ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕರೆದು ನನಗೆ ನನ್ನನ್ನು ಜ್ಞಾಪಕ ಇಟ್ಕೊಂಡು ನನ್ನನ್ನು ಆತ್ಮೀಯವಾಗಿ ಸನ್ಮಾನ ಮಾಡಿರ್ತಕ್ಕಂಥ ಈ ಶಾಲೆಯ ಎಲ್ಲ ಶಿಕ್ಷಕರಿಗೆ ಮತ್ತು ನಮ್ಮ ನೆಚ್ಚಿನ ಎಲ್ಲ ಪ್ರೀತಿಯ ಹಳೆಯ ವಿದ್ಯಾರ್ಥಿಗಳಿಗೆ ಮೊದಲನೇದಾಗಿ ನನ್ನ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ಪ್ರೀತಿಯ ವಿದ್ಯಾರ್ಥಿಗಳೇ, ನಾನು ಎರಡು ಸಾವಿರದ ಹನ್ನೆರಡು ಜುಲೈ ಹದಿನಾರಕ್ಕೆ ಈ ಶಾಲೆಗೆ ಬಂದೆ. ನಾನು ಮೊದಲು ನಾನು ಎರಡು ಸಾವಿರದ ಎಂಟರಲ್ಲಿ ಬೆಳಗಾಂ ಜಿಲ್ಲೆ ಗೋಕಾಕ್ ತಾಲೂಕಲ್ಲಿ ವರ್ಕ್ ಮಾಡ್ತಾಯಿದ್ದೆ. ಅದಕ್ಕಿಂತ ಮುಂಚೆ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಂದು ವರ್ಷ ವರ್ಕ್ ಮಾಡ್ತಾಯಿದ್ದೆ. ಆನಂತರ ನನಗೆ ಸರಿಯಾಗಿ ಗೈಡ್ ಮಾಡೋರು ಇಲ್ಲದೆ ಅದು ಕಡಿಮೆ ಪೋಸ್ಟ್ ಅಂತ ಅಂದ್ಕೊಂಡ್ಬಿಟ್ಟು ನಾನು ಆ ಪ ಆ ಪೋಸ್ಟಿಗೆ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಪೋಸ್ಟಿಗೆ ರಿಸೈನ್ ಮಾಡಿ, ನಾನು ಮತ್ತೆ ಇದು ಹೈಸ್ಕೂಲ್ದು ಜಾಬ್ ಆದಮೇಲೆ ಅದಕ್ಕೆ ರಿಸೈನ್ ಮಾಡಿ ಹೋದೆ. ನಾನು ನಾನು ಭಾಳ ಕಷ್ಟಪಟ್ಟು ಮೇಲೆ ಬಂದಿರೋದು ನಿಮ್ಗೆ ಗೊತ್ತಿಲ್ಲ. ನಮ್ಮದು ಭಾಳ ಕಡುಬಡತನ, ಗುಡಿಸಲು ಮನೆ. ನಾನು ಅಪ್ ಟು ಡಿಗ್ರಿ ಓದೋವರೆಗೂ ನಮ್ಮ ಮನೆ ಗುಡಿಸಲು ಮನೆ ಇತ್ತು. ನಮ್ಮ ತಂದೆ ತಾಯಿ ಎಲ್ಲ ಕೂಲಿ ಮಾಡಿ, ನಾವು ದೊಡ್ಡ ಕುಟುಂಬ, ಆರು ಜನ ಮಕ್ಕಳು ನಮ್ಮ ತಂದೆ ತಾಯಿಗೆ, ನಾಲ್ಕು ಜನ ಗಂಡು ಮಕ್ಕಳು, ಇಬ್ಬರು ಹೆಣ್ಮಕ್ಳು. ಯಾರನ್ನೂ ಓದಿಸಿಲ್ಲ, ಎಲ್ಲರೂ ಓದಕ್ಕೆ ಹೋಗಿದ್ದಾರೆ, ಆಗಿಲ್ಲ, ಓದ್ಸೋಕ್ಕೆ ಸಾಮರ್ಥ್ಯನೇ ಇರಲಿಲ್ಲ. ಹೇಗೋ ನನ್ನನ್ನು ಹೇಗೆ ಓದಿಸ್ತಾರೋ ನನಗೆ ಈಗ ಅದೆಲ್ಲ ಜ್ಞಾಪಕ ಮಾಡಿಕೊಂಡ್ರೆ ಆಶ್ಚರ್ಯ ಆಗತ್ತೆ. ನಾನು ಅದೃಷ್ಟವಂತ ಅಂತ ಅಂದ್ಕೋಬೋದು. ಹಾಗಾಗಿ ಈ ಸಂದರ್ಭದಲ್ಲಿ ನಮ್ಮ ತಂದೆ ತಾಯಿಯರನ್ನು ಕೂಡ ನಾನು ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ಅನ್ನ ಹಾಕಿ ಬಟ್ಟೆ ಕೊಡಿಸಿ ಓದಿಸ್ತಾ ಇದ್ದಿದ್ದರೆ ನಾನು ಇವತ್ತು ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ಯಾರೂ ಕೂಡ, ನೀವು ನಾನೇ ಅಂತಲ್ಲ, ಯಾರೂ ಕೂಡ ನಮ್ಮ ತಂದೆ ತಾಯಿಗಳನ್ನು ಮರಿಬಾರ್ದು ಅಂತಕ್ಕಂಥ ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವ್ರು ಕಷ್ಟಪಡದೇ ಇದ್ದರೆ ನಾನು ಇವತ್ತು ನಿಮ್ಮ ಮುಂದೆ ಇಷ್ಟೆಲ್ಲ ಸನ್ಮಾನ ಮಾಡಿಸ್ಕೊಂಡು ಮಾತಾಡೋಕ್ಕೆ ಆಗ್ತಾ ಇರಲಿಲ್ಲ. ಎರಡು ಸಾವಿರದ ಹನ್ನೆರಡು ಜುಲೈ ಹದಿನಾರಕ್ಕೆ ಬಂದಾಗ ಈ ಲೈನ್ ಮಾತ್ರ ಇತ್ತು ಬಿಲ್ಡಿಂಗು. ಸುಮಾರು ಮುನ್ನೂರ ಚಿಲ್ಲರೆ ಇತ್ತು ಸ್ಟ್ರೆಂತು, ಎಲ್ಲ ಡಬಲ್ ಡಬಲ್ ಸೆಕ್ಷನ್ನೇ ಇದ್ದಿದ್ದು. ಆವಾಗ ಕೆಲಸ ಮಾಡ್ತಾ ಇದ್ದದ್ದವರು ಈಗ ಯಾರೂ ಇಲ್ಲ. ಶ್ರೀನಿವಾಸ್ ಸರ್ ಒಬ್ಬರು, ಮತ್ತು ಸಂಧ್ಯಾ ಮೇಡಮ್ಮ ಕ್ಲರ್ಕ್ ಇದ್ದರು. ಅಲ್ಲ, ಎಲ್ಲರೂ ಇದ್ದರು. ಈಗಿರೋರು ಈಗಿರೋದು ಕೆಲಸ ಮಾಡ್ತಾರೆ. ನಾನು ಫಸ್ಟ್ ಶಾಲೆಗೆ ಬಂದಾಗ ಈಗ ಉಳ್ಕೊಂಡಿರೋದು ಒಬ್ಬರು ಸಂಧ್ಯಾ ಮೇಡಮ್ಮು ಮತ್ತು ಶ್ರೀನಿವಾಸ್ ಸರ್ ಇಬ್ಬರು ಮಾತ್ರನೇ. ಸೊ ಸಂಧ್ಯಾ ಮೇಡಮ್ಮ ಅವರು ಕ್ಲರ್ಕಾಗಿ ನಾವು ಹೇಳಿದ ಕೆಲಸ ಎಲ್ಲ ಮಾಡ್ತಾಯಿದ್ರು. ಅವರು ಇವತ್ತು ಬಂದಿಲ್ಲ ಅನಿವಾರ್ಯ ಕಾರಣಗಳಿಂದ, ಹಾಗಾಗಿ ಅವ್ರನ್ನೂ ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಆನಂತರ ಸುಮಾ ಮೇಡಮ್ ಅಂತ ಹೇಳಿ ಅವರು ಏನೋ ಇವತ್ತು ಅನಿವಾರ್ಯ ಕಾರಣಗಳಿಂದ ಬಂದಿಲ್ಲ, ಏನೋ ಪರ್ಸನಲ್ ಕೆಲಸ ಇತ್ತು ಅಂತೇಳಿ. ಅವ್ರನ್ನ ನಾನು ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆಯಿಂದ ನೆನೆಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ಈ ಶಾಲೆ ಎಫ್ ಡಿ ಎ ಆಗಿದ್ದು, ಪ್ರಾರಂಭದಲ್ಲಿ ಅವರು ಒಂದು ಎರಡು ಮೂರು ಎರಡು ವರ್ಷ ಎರಡೂವರೆ ವರ್ಷ ಆಯಿತು. ಪ್ರಾರಂಭದಲ್ಲಿ ನಮ್ಮಂಗೆ ಕಂಪ್ಯೂಟ್ರು ಟೈಪ್ ಮಾಡೋಕ್ಕೆ ಕೂಡ ಸುಮಾರು.